ಒಂಜಾತ್ ದೈವಾರಾಧನೆ, ಸಂಸ್ಕೃತಿ ಬೊಕ್ಕ ಕೆಲವೊಂಜಿ ವಿಚಾರಗಳನ್ನು ಜನಕ್ಲೆಗ್ ದೀಪರೊಂಜಿ ಪ್ರಯತ್ನ ಎಂಕುಲು ನಿರಂತರ ಮಂತೊಂದು ಬೈದ. ಅಂಡ ಪಾತೆರೊಂದು ಬತ್ತಲೆಕನೆ ಕೆಲವು ಜನಕ್ಲೆಗ್ ಒಂಜೊಂಜಿ ಎಲ್ಲೆಲ್ಲಿ ಅಕ್ಲಕ್ಲನೆ ಆಯ್ನಂಚಿನ ಒಂಜಿ ಕೆಲವು ಪ್ರಶ್ನೆಲು ಉಪ್ಪ. ಬಹುಶಃ ಇನಿಲ್ಲ ಒಂಜಿ ರಡ್ಡು ಜನ ಬೇತೆ ಬೇತೆ ನಮ್ನೆದ ಪ್ರಶ್ನೆ ಕೇಂದಿರಿ. ದುಂಬುದ ದಿನ ಎಂಕುಲು ಬತ್ತನಂಚಿನ ಪ್ರಶ್ನೆಗೆ ಉತ್ತರ ಕೊರ್ಪುನಂಚಿನ ಪ್ರಯತ್ನ ನಿಕ್ಲೆಗೆ ಐನು ಕೊರ್ಪ. ಅಂಚ ಒಂಜಿ ಲೈವ್ ಕಾರ್ಯಕ್ರಮ ಅಲ್ಲ ದುಂಬುದ ದಿನ ಮನ್ಪೆರಲ್ಲ. ಜನಕ್ಲೆಗೆ ಪ್ರಶ್ನೆದ ದಾಲ ಅಕ್ಲಕ್ಲ ವಿಚಾರ ಇತ್ತನಂದಾಂಡ ಐನ್ ಎಂಕುಲು ತೆರಿಪವನ್ ಎಂಕುಲು ಒಂಜಿ ಬಾರಿ ಜಾನಿಲಾದ ತೆರಿಪ ಪಂಡದ ಅನುಭವ ಇல்லாದ ಪಂಡೊಂದುಜ್ಜ. ಅಂಡ ನಿಕ್ಲೆಗೆ ಐನ ಸ್ಪಷ್ಟವಾದ ಒಂಜಿ ಒಂಜಿ ಆ ವಿಚಾರ ಕೊರ್ಪುನೊಂಜಿ ಪ್ರಯತ್ನ ಮನ್ಪುವ. ಬೊಕ ಐನಾತ ಅವು ಸರಿಯಿಂದ ಒತ್ತು ನಡೆದಲ್ಲ ನಿಕ್ಲ ಐನ ಪ ಪ್ರಶ್ನೆಯನ್ನು ಮರು ಪ್ರಶ್ನೆ ಮಾತ ಪಾಡೊಂದು ಒಟ್ಟು ದುಂಬುದ ತಲೆಮಾರುಗೊಂಜಿ ಒಂಜಿ ವಿಚಾರ ಸ್ಪಷ್ಟತೆ ಆಪುನ ರೀತಿಡ್ ಪ್ರಯತ್ನ ಬರ್ಕನಮ. ಆಟಿದ ಅಗೆಲ್ದ ಬಗ್ಗೆ ಪನ್ಲೆ ಎಂದು ಪಂತಿರುರಿ. ತುಲೆ ಆಟಿ ಪನ್ಪುಣ ಆಟಿದ ಅಗೆಲ್ಗೆ ನಮ್ಮ ದೈವ ಪ್ರೇತದೊಟ್ಟಿಗೆ ಬದುಕುನಾಕ್ಲೆ ದೈವಾರಾಧನೆದಾತೆ ಮಹತ್ವ ಪಡೆಯನಂಚಿನ ದೈವಲಿರ್ದಲ ದಿಕ್ಕುಲೆಕ್ಕುಲು ಒಂಜಿ ಮಿತ್ತು ಮಿಟ್ಟು ಮಿತ್ತು ಒಂಜಿ ಮುಟ್ಟು ಮಿತ್ತು ಎಂದು ಪಂತೀರಿ. ಇತ್ತ ನಮ್ಮ ಅನೇಕ ಜಾಗೆಲ್ ದಾನ ಪಂಡ ಮರಣಾದ ಬೂದಿಯೊಪ್ಪಾದ ಸಾವಾದ ಉಲಾಯಿಲೆಪ್ಪುನೊಂಜಿ ಕ್ರಮ ಉಂಡು. ಆ ಉಲಾಯಿಲೆಪ್ಪುನ ಕ್ರಮ ಉಂಡು ಬುಕ್ಕ ಅಕೇರಿದ ಕ್ರಮನೇ ಪದ್ನಾಜಕ್ಕೆ ಸೇರ್ಸವನೊಂಜಿ ನಿಯಮ. ಪದ್ನಾಜಕ್ಕೆ ಸೇರ್ಸವನ ನಿಯಮ ಅವು ಕೆಲವು ಸರ್ತಿ ಮರಣಾದ ಪದ್ನಾಜನೇ ದಿನತ್ತಾನಿಲ್ಲ ಸೇರ್ಸಬೇರು. ಕೆಲವು ಜನಕ್ಕುಲು ಎಂಚಿನ ಪಂಡ ವರ್ಷದ ವರ್ಷದ ಭೂತದ ಕಾಲಾವಧಿ ನಡವಲಿ ಭೂತ ತಂಬಿಲಗು ಮಾತ ಆಪುನಂಚಿನ ಪೊರ್ತುಡ್ಲ ಸೇರ್ಸಬೇರು. ಒಟ್ಟು ಒಂಜಿ ವರ್ಷದೊಳೆ ಆ ಪ್ರಕ್ರಿಯೆಯನ್ನು ಮನ್ಪೇರು ಮನ್ಪೊಲಿ ದಾಲ ತೊಂದರೆ ಜೈ ದಾಲ ಗೊಂದಲಜಿ ಆಟಿಗೆ ಆವಡೊಂದುಜ್ಜಿ ಆಟಿದ ಅಗೆಲ್ದ ಪಗಲ ಏನು ಸೇರ್ಸವಲಿ. ಅಂಚ ಪಂಡದ ಆಟಿಡ್ ಇದ ಕುಲೆ ಕುಲೆಗೆ ಬಳಸುನಂಚಿನ ಒಂಜಿ ಬೇತೆನೆ ನಿಯಮ ಉಂಡು. ಅವು ಆಟಿಡ್ಲ ಬಳಸೋಲಿ ನಮ್ಮ ಭೂತದ ಪೊರ್ತುಡ್ಲ ಬಳಸಬೇರು. ಅಂಚ ಪಂಡದ ಕುಲೆ ಪ್ರೇತೊಲೆ ನಮ್ಮ ದಿನಲ ನೆನೆತದೆ ಬದುಕುನಾಕ್ಲಿ. ಪ್ರೇತೋಚಾಟ ನೆಂಜಿ ಮನ್ಪೇರೆ ಬುಡಾಡೆ ಪನ್ಪುನಾತಿ. ಅನೇಕ ಜಾಗೆಲಿ ಎಂಚಿನ ಆತನ ಬನ್ನಾಗ ಪ್ರತಿ ಜಾಗೆಲಿರ್ಲ ನಮ್ಮ ದ್ರಾವಿಡ ಪರಂಪರೆ ಪ್ರೇತೋಚಾಟನೆ ಮನ್ಪುನ ಬೇಲ ಆತನ. ಪ್ರೇತೋಚಾಟ ನೆಂಜಿ ಮನ್ಪೇರೆ ಪೋವಡೆ ದಾಯತ್ ಪಂಡ ಐನಾತ್ ಮಲ್ಲ ಒಂಜಿ ತಪ್ಪು ಕೆಲಸದಾಲ ಒಂಜಿ ನಮ್ಮ ಪೋದು ಸುದೆಟ್ಟು ಪಿಂಡ ಬುಡ್ದು ಅಲ್ಪ ಉಂಡುದು ಬರ್ಪುನ ಒಂಜಿ ಸುದೆಟ್ಟು ದೇವಸ್ಥಾನಲಿಡು ಪೋದು ಪಿಂಡ ಬುಡ್ದು ವನಸ್ಮಂತ ಸಾವು ಮನ್ಪುನ ಈ ರಡ್ಡು ಕ್ರಮರ್ದು ದ್ರಾವಿಡ ಸಂಸ್ಕೃತಿ ನಮ್ಮ ತುಳುನಾಡದ ದೇವಾರ ನಮ್ಮ ಪಿದೈ ಬರುಡೆ ಐ ನಮ್ಮ ಇಲ್ಲಲೇ ಮನ್ಪೋಡು ಪನ್ಪುನ್ ನಮ್ಮ. ಅಪ್ಪ ಇಲ್ಲಿ ಕುಲಕ್ಕೆ ಪ್ರೇತಗು ಬಲಸುನಂಚಿನ ನಿಯಮಲ ಒಂಜಿ ಬಾರಿ ದುಬಾರಿ ಅತ್ತೆ. ಪ್ರೇತಾರಾಧನೆಗೆ ದಾದ ಬೋಡುಗಿಂದ ಪದ್ನಾಜಕ್ಕೆ ಸೇರ್ತಾರೆ ಎಂಚಿನ ಅಂತ ಕೇಂದ್ರ ವಾ ಇಲ್ಲಲು ಆ ಕುಟುಂಬ ಸಂಬಂಧಿ ವ್ಯಕ್ತಿ ಮರಣ ಪಡೆದಪ್ಪುನು ಆ ಇಲ್ಲಲದೊಂಜಿ ಪ್ರಾರ್ಥನೆ ಮಂತದ್ದು ಒಂಜಿ ಸೇರಾರಿ ಒಂಜಿ ತಾರ ಒಂಜಿ ಕೋರಿನ ಪತ್ತೊಂದು ಕುಟುಂಬದ ಇಲ್ಲಡೆ ಪೋಪುನು. ಕುಟುಂಬದ ಯಜಮಾನಡ ಮುಕುಲು ಅಪ್ಪೆ ಜೋಕುಲು ಏರುಳ್ಳೇರಿ ಊರಿ ಅಕ್ಲು ಮಾತ ಕೊಂಡು ಕೊರ್ಪುನಂಚಿನ ನಿಯಮ. ಐನಾರು ಬಲಸದ ಪ್ರಾರ್ಥನೆ ಮಂತದ್ದು ಪತ್ತೆ ತೊಟ್ಟಿಗೆ ಪದ್ನಾಜಾದುಪ್ಪುಲ ಪನ್ಪುನಂಚಿನ ನಿಯಮನು ಐನ ಆ ಕ್ರಮನು ಮನ್ಪುವೇರು. ಬಾರಿ ಸರಳವಾಯಿನ ಪದ್ಧತಿ, ಬಾರಿ ದ್ವಂದ್ವತೆ ಗೊಂದಲದಾಲ ಇಜ್ಜೈಟ್.
ಅಂಡ ಇರೇ ಪದ್ನಾಜಿಗೆ ಸೇರ್ಸಾವನ ಎಂಚಿನ ಅಂದ ಪಂಡ ಅನೇಕ ಜನಕ್ಕಳಿಗೆ ನಮ್ಮ ಇತ್ತೆ ಗುರು ಒಂದು ಪಂಡ ಪಂಜುರ್ಲಿನ ಆದಿನೋಗ ಒಪ್ಪಿಸವನೆ ಕುಲೆ ಪ್ರೇತೊಳೆನ್. ಅವು ದೆಯ್ಯೋದ ಗ್ರಾಮ ದೆಯ್ಯೋದ ಕೈಟಿತ್ತನೆಲ್ಲ ಬುಡುಪಾದ ಕೊಣತ್ತದ ಪಂಜುರ್ಲಿನ ಆದಿನೋಗ ಒಪ್ಪಿಸವನು ದೈವಾರಾಧನೆ. ನಮ್ಕನೆಟ್ಟು ದ್ರಾವಿಡ ಪರಂಪರೆ ನೆಂಚಿನ ಪಂಡ ಪಂಜುರ್ಲಿ ಒಂಜಿ ಗುರುನ ಸ್ಥಾನಡು ಉಪ್ಪುನು. ಐರ್ದಾದ ಅನೇಕ ಜಾಗೆಲಿಡ್ ಪೋನ ಗುರು ಕೈ ಬಿಡ್ತನು, ಗುರು ದೈವಾನುಕೂಲಜ್ಜಿ ಪಂಡ ಪಂಜುರ್ಲಿಗೆ ಬೇನೆ ಬಲ್ಲಿ, ಪಂಜುರ್ಲಿಗೆ ತೊಂದರೆ ಬಲ್ಲಿ, ಪ್ರೇತದ ಮಾತ ದೈವದ ಆಧೀನ ಕುಟುಂಬದ ಅಧಿಪತಿನ ಕೈಕ್ ಕೊನದು ಬತ್ತು ಕೊರ್ಪು ನಾವು ದ್ರಾವಿಡ ಪರಂಪರೆದ ನಿಯಮ. ಅವು ಕುಲೆಕ್ಕುಲು ಒವೇ ಕಾರಣ ನೋಡ್ಲ ನಾಗನ ಕೈಟ್ ಮ ನಿಕ್ಲಿ ಇಲ್ಲಿ ನಮ್ಮನ ಮಂತ್ರಜಾವದನ ಕೈಟುಪ್ಪು ಬೆತೆ ಬೇತೆ ಕೈಟು ಕುಲೆಕ್ಕುಲು ಇಪ್ಪುನೇ ಜ. ಗ್ರಾಮ ದೈವದ ಚಾಕಿರಿ ಮಂತದ ನಂಚಿನ ವ್ಯಕ್ತಿ ಆ ಗ್ರಾಮ ದೈವದ ಕೈರ್ದ ಆ ಕುಲೇನು ಬುಡ್ಪದು ಕೊಣತ್ತದ ಪ್ರೇತವನ್ನು ಬುಡ್ಪದು ಪಂಜುರ್ಲಿ ಕೊರ್ಪು ನಾವು. ಪ್ರತಿಯೊಂದು ತಪ್ಪು ಸಂದ ವಾ ಕಾರಣಗಳ ನಿಕ್ಲಿ ಈ ವಿಚಾರನು ಸ್ಪಷ್ಟವಾದ ತೊನ್ಲಿ ತಪ್ಪು ನಿಕ್ಲಿ ಕುಲೇನು ಓಲ್ಲ ಆ ಮಾತ ದೈವ ನಾಗನ ಕೈಟ್ ಬೆತೆ ಬೇತೆ ನಿಟ್ಟು ಕುಲೆ ಉಂಡು ಪಂಪನೇನು ಉಪ್ಪುಡಿ. ಕುಲೆ ಕುಟುಂಬದ ದೈವದ ಕೈಟೆ ಉಪ್ಪುಡು. ಕುಟುಂಬದ ದೈವದ ಕೈರ್ದು ಕುಟುಂಬದ ದೈವದ ಕುಲೇನು ಬುಡ್ಪಾಯರ್ಲಜ್ಜಿ. ಕುಟುಂಬದ ದೈವದ ಕೈಟೇ ಕುಲೆ ಕುಲು ಉಪ್ಪೊಡು. ಅದು ಮಾತ್ರ ಬಾರಿ ಒಂಜಿ ಸ್ಪಷ್ಟ. ಒಂದೆಟ್ಟು ಜನಕುಲೆ ಕೂಡ ತಪ್ಪು ಸಂದೇಶನ ಪೋಂದುಂಡು. ಕುಟುಂಬದ ಸಂಬಂಧಪಟ್ಟಂಚಿನ ದೈವಲ್ನ ಕೈಟೆ ಅದನ್ನ ಜಾ ಕುಡ್ ಆ ಕುಲೇನು ಬುಡ್ಪವನ ನಿಯಮ. ವಾ ಕಾರಣಗಳ ಇರೆಗ್ ಕುಲೆ ಪನ್ಪುನವು ಗ್ರಾಮ ದೈವದ ಚಾಕಿರಿ ಬಂದ ಇತ್ತನಂಚಿನ ಕುಲೆ ಮಾತ್ರ. ದಿರ್ದು ನೀನು ದಾಯಕನಿಗೆ ಆಟಿದ ವಿಶೇಷವಾದ ಜನಕುಲ ಸುಮಾರು ಕರೆಕ್ಕುಲುಲ್ಲ, ಪ್ರಶ್ನೆಲುಲ್ಲ, ಸುಮಾರು ವಿಚಾರಗಳುಲ್ಲ. ಐನ ಮಾತೆಲ್ಲ ನಿಕ್ಲೆಗ್ ಬುಡ್ಪಾದ ಪನ್ಪುನ ಪ್ರಯತ್ನಗಳು ಮನ್ಪು ದುಂಬುದ ದಿನ. ಸಾವ್ದಲ್ಪ ಒಂಜಿ ಜನ ಕೆಲವು ಜನಕ್ಕಲೇ ಗೊಂದಲ ಉಂಡು. ಸಾವ್ದಲ್ಪ ಕಕ್ಕೆ ಗುನ್ಪು ದೀಪನಲ್ಪ ದಾದ ಮನ್ಪೊಡು ಕೇಂದಿರು. ಕಕ್ಕೆ ಗುನ್ಪು ದಿನ ಮುರಣಿ ಒಂಜಿ ದಿಕ್ಕಡೆ ರಡ್ಡೇ ಕಾಲು ಗಂಟೆ ಆತನಿಗೆ ವನಸಾನಗ ಕಕ್ಕೇನು ಕಾತದು. ಮುಲ್ತುಲೆ ಕೆಲವೊಂಜಿ ನಿಯಮಲು ದುಂಬುದ ಕಾಲಡು ಕಕ್ಕೆಗೆ ನುಪ್ಪು ದೀಪುನು ಒಂದು ಪನ್ಪುನು. ಕಕ್ಕೆ ಮುಟ್ಟೋಡು ಪನ್ಪುನಂಚಿನ ನಿಯಮ ನಮ್ಮ ಎಣ್ಣೆಯೊಂದ ಎಡ್ಡೆವು. ಅಂಚ ಪಡೆದು ದುಂಬು ಕಕ್ಕೆಗೆ ಉನ್ಪು ದೀಡಿ ಪೆಟ್ಟಿಗೆ ಕಕ್ಕೆ ಮುಟ್ಟೊಂದಿತ್ತಂದು. ಅಂಚ ಪಡೆದು ಕಕ್ಕೆದ ಸಂತತಿಲ ಜಾಸ್ತಿ ಇತ್ತಂದು. ಕಕ್ಕೆ ಸಾವುದವನಸನ ಮಾತ್ರೆ ಮುಟ್ಟುನತ್ತು ಕಕ್ಕೆ ಜೋಕುಲ್ನ ಕೈಟಿತ್ತನ ಒಂಜಿ ತಿಂಡಿದ ಕಟ್ಟನ್ಲ ಕಕ್ಕೆ ಒಯ್ತದು ಕೊನಪುನು. ಒಂಜಿ ವಸ್ತುನು ದೀನಂದಾಂಡಲ ಕಕ್ಕೆ ಕೊನೊಪ್ಪಿದಂದು. ಅಂಚ ಕೊನೊಪ್ಪಿದ ಕಕ್ಕೆ ಮುಟ್ಟೊಂದಿತ್ತನು, ಬಾರಿ ಬೇಗ ಕಕ್ಕೆ ಮುಟ್ಟೊಂದಿತ್ತಂದು. ಅಂಚ ಪಂಡದು ಇತ್ತ ಇನಿ ದಾನೆ ಆತನಿಗೆ ಎನ್ನಾಗ ಜನಸಂದನಿತ್ತನ ಜಾಗೇಡಿ ಮಾತ ವಾಹನದ ಶಬ್ದಗೂ ಬೇತೆ ಬೇತೆ ಶಬ್ದಗೂ ಮಾತ ಸ್ವಲ್ಪ ನಂಗೆ ಕಕ್ಕೆಲು ಸಮಯಕ್ಕೆ ಸರಿಯಾದ ಮುಟ್ಟುಜಿ. ಬಾರಿ ಜನಕ್ಕಳಿಗೆ ಗೊಂದಲ ಉಂಡು. ಯಾನಕ್ಕೆ ಹಾಲ್ಡ್ ಆತನ ಬೇತೆ ಇಲ್ಲಿನ ಬುರ್ದು ಪಿದಾಯಿ ಕ ಸಾವು ಮನ್ಪುನಾಕ್ಲಿಗೆ ಈ ವಿಚಾರದ ಬಗ್ಗೆ ನಮ್ಮ ಕೊರ್ಪುಜ. ಅಂಡ ಇಲ್ಲಲ್ಲ ಸಾವು ಮನ್ಪುನಾಕ್ಲಿ ಕಕ್ಕೆನು ನಮ್ಮ ಇಂಚಿನ ಅಂದ್ ಪಂಡ ಪ್ರತಿ ಒಂಜಿ ತುಳುನಾಡದ ದೈವಾರಾಧನೆಡುಪ್ಪು ಸಂಸ್ಕೃತಿ ಡುಪ್ಪು ಸಾವು ಜನನ ಮರಣಡುಪ್ಪು ಎಂಚಿನ ಕಾರ್ಯಕ್ರಮ ಇತ್ತಲ್ಲ ಒಂಜಿ ಲೇಸು ನಡಪೋಡುಂದಾಂಡ ಒಂಜಿ ಸುರೂಕು ಒಂಜಿ ನುಪ್ಪುನು ದೆತ್ತದು ಒಂಜಿ ಆ ನೇನು ಎಂಚೆಂಚಿನ ಲೇಸುದಾನಿ ಮಂತದ ಇತ್ತನೆ ಐನು ನಮ್ಮ ತಡ್ಡ್ಯರ್ ದೀಪನ ಕ್ರಮನ ಅತ್ತನ ಧರ್ಮ ನೇಮಾಂಡ ಬಸವಗ ಕೊರ್ಪುನ ಕ್ರಮ ಅದನ್ನ ಬೇತೆ ಬೇತೆ ಕ್ರಮ ಇತ್ತನ ಪೆತ್ತಾಗ ದೀಪನ ಕ್ರಮ ಅದು ನಮ್ಮ ಇಲ್ಲಲೇ ಒಂಜಿ ಬಗೆ ಮಂತ್ರ ತಡ್ಡ್ಯಾರ್ ದೀಪನ ಕ್ರಮ ದುಂಬುದ ಕಾಲೋಡ್ದೆ ನಡತನ ಒಂಜಿ ಕಟ್ಟವು ಅಂಚಿನನೇ ಒಂಜಿ ಕ್ರಮ ಸಾವುಡ್ಲ ಇತ್ತು ನಾವು. ದಾಯಂದ ಪಂಡಂಡ ಇರೇಗುತ್ತೆ ಸಾವು ಮರಣ ಆನಗ ಆನಗ ಸುರುತ್ತಂಜಿ ವನಸನ್ಕೊಳದು ಇಡೀ ಒಂಜಿ ಮಾತ ಸಕಲ ಜೀವರಾಶಿಗಳ ಕಕ್ಕೆಗಳ ಮುಟ್ಟಾಡು ಬಣ್ಣದ ಕಕ್ಕೆಗೆ ಉನ್ಪು ದೀಪನಂಚಿನ ಒಂಜಿ ಮಾನವರದ್ದು ದುಂಬು ನಮ್ಮ ಪ್ರಾತ ಪ್ರಾಣಿ ಪಕ್ಷಿನ ಪ್ರೀತಿ ಮನ್ಪವನ ಪೊಟ್ಟು ಐನು ದೀತೇರು ದೀತೇರು. ದೈವದ ಕಲಟ್ಲ ಉಂಡು ದೈವ ಕೇನಿಯರ್ಲ ಕೇಂಡು ರಾಪಿ ಪಕ್ಕಿರ್ದು ಪರಪಿ ಪಿಜಿನ ಮುಟ್ಟ ರಡ್ಡು ಕಾರ ನರಮನೆರ್ದು ನಾಲ್ಕಾರ ಪಸು ಮುಟ್ಟ ಎಂಚ ಧರ್ಮ ನಡಪುನು ಅಂತ ಕೇಂಡು. ಅಂಚನೆ ಐಕೊಂಜ ಆ ಸಂತೃಪ್ತಿಗೆ ಪ್ರಕೃತಿ ಸಂತೃಪ್ತಿಗೆ ಒಂಜಿ ಆ ಪಂಚಿನ ಉಂಡು ನಮ್ಮ ಮಾನವ ಲೆಕ್ಕನೆ ಈ ಭೂಮಿಡು ಸಕಲ ಜೀವಚರ ಪಕ್ಷಿ ಪ್ರಾಣಿ ಬೆತೆ ಬೇತೆ ಇತ್ತಲೆ ದೀಪನೊಂಜಿ ನಿಯಮ ಇತ್ತನು. ಕಕ್ಕೆ ಐನು ಬೇಗ ಬತ್ತು ಮುಟ್ಟೊಂದಿತ್ತನು ಕಕ್ಕೆ ಮುಟ್ಟುದಾಯನ ವನ ಸಾಪೇತನ ನಿಯಮ. ಅಂಡ ಇನಿ ದಾನ ಮಣ್ಣ ಇನ್ನು ಮುರಣಿ ಅಂಚಿನ ಆತನ ಬಾರಿ ಲೇಟ್ ಅಂಡ ದಾದವನ್ ಪೊಡದು ಗೊಂದಲ ಆಯ್ನ ಜನಕ್ಲೆಗ್ ಪನ್ಪುಣಿಂಜ ಪಂಡ ಎಂಚಿನಲ ಕಕ್ಕೆಗೆ ಒಂಜಿ ಉನುಪು ದೀದು ಪ್ರಾರ್ಥನೆ ಮಂತದು ಪೊರ್ಲುಡು ನೇನು ಮಾತ ಜಿ ಸಕಲ ಜೀವ ಪಕ್ಷಿ ಪ್ರಾಣಿಲ ಮಾತ ಮುಟ್ಟುದು ಪೊರ್ಲುಡು ನಿಕ್ಲಿ ನೇನು ದೆತ್ತೊನ್ಲೆ ಸಾವುದ ಲೆಕ್ಕೊಡು ಏರು ಮರಣ ಪಡ್ತೀರ ಆರ್ನ ಲೆಕ್ಕೊಡು ಸಂತೋಷರು ದೆತ್ತೊನ್ಲೆ ಬಂಡದು ಒಂಜಿ ಕೈ ಮುಗಿದ ಕೊಂಚ ನೀರು ಸುತ್ತ ಮೈತದ ಒಂಜಿ ಬೊಂಡಮ ದೀದ್ ಕೈ ಮುಗಿದು ಒಂಜಿ ನಿರ್ಜನ ಜಾಗೆಡ್ ಸಾರ್ವಜನಿಕ ಇಪ್ಪುನ ಜಾಗೆಡ್ ಅತ್ತು ದೀದ್ ಕೈ ಮುಗಿದು ಬತ್ತದು ಆ ವನಸದ ಕಾರ್ಯಕ್ರಮವನ್ನು ಮನ್ಪೋಲಿ ಇತ್ತೆ. ಇನಿ ಮನ್ಪುನ ಅನಿವಾರ್ಯ ಇನಿ ಮನ್ಪೋಲಿ ಐನ್ ಪನ್ಪುನವು ನಿಯಮ. ಬಾರಿ ಒಂಜಿ ಗೊಂದಲ ಅದು ಒಂಜಿ ಗಂಟೆಗೆ ಉನ್ಪು ಒಂಜಿ ಪದ್ರಾಡು ಒಂಜಿ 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 ಗಂಟೆದ ಒಳೈ ಸಾವುದ ವನಸ ಆವಡವು ಐರ್ದಾದ ನಮ್ಮ ಇನ್ನು ರಡ್ಡು ರಡ್ಡರೆ ಗಂಟೆ ಟೈ ಕಾತದು ಬತ್ತನ ಅತಿಥಿಲೆಗೆ ಮಾತ ಒಟ್ಟು ಗೊಂದಲ ಮಂತ ಮಂತೊನ್ನಿರುತ್ತೆ. ಒಂಜಿ ಸರಳವಾಯಿನಂಚಿನ ತೀರ್ಮಾನ ಮಂತದು ಒಂಜಿ ಬರಟ್ ದೀಪನ ಎಡ್ಡೆ ಪನ್ಪುನ ಎಂಕಲ್ನೊಂಜಿ ಅಭಿಪ್ರಾಯ. ಕೆಲವು ಜನ ಈ ಮಾಧ್ಯಮಕ್ಕೂ ಬತ್ತದು ಎದುರು ಕುಳ್ಳುದು ಪಾತೆರ್ಗಂದು ಪನ್ಪೇರು ಅಕ್ಲು ಬರಿಯರೆ ಕೇಂಜೇರು ಅಕ್ಲೆ ಅಣ್ಣ ಇಂಜೊಂಜಿ ಒಂಜೊಂಜಿ ಮಾಹಿತಿ ಕೊರ್ಪೇರು ಅಣ್ಣ ಅಕ್ಲೆಗೆ ಐನ್ ಇಂಕ್ಲು ಅಕ್ಲೆಗಳಾಪನ ಮಾತೆರೆಗಳಾಪನ ಕೇಂದ್ರ ದೆತ್ತನೋಲಿ ಪನ್ಪುನೆಟ್ಟು ಇಂಕ್ಲು ಐಂತ ವಿಷಯನ ಪ್ರಸ್ತಾಪ ಮನ್ಪುನೆ ಎಂಕ್ಲು. ಅಣ್ಣ ಕುಡೊಂಜಿ ತಪ್ಪು ಮಂತೊಂದುಲ್ಲೇರಿ ಅನೇಕ ಜನಕುಲು ಇರೆಗ್ ಸಾವುದಲ್ಪ ಇನಿ ಕಕ್ಕೆಗೆ ಉನ್ಪುದರ್ದ ಉನ್ಪುದೀದು ಕಕ್ಕೆ ಮುಟ್ಟು ಜಿನ್ನಾಂಡ ಇನ್ ಕೊಣತು ಪೆತ್ತಾಗ ದೀಪೇರು ಉಂದು ಬಾರಿ ಮಲ್ಲ ತಪ್ಪು. ವಾ ಕಾರಣೋಗ್ಲ ಪೆತ್ತಾಗ ಉನ್ಪು ದೀಪನಂಜಿ ಕ್ರಮ ಬೇತೇನುಂಡು, ಬಸವಗ ಉನ್ಪು ದೀಪನಂಚಿನ ಬೇತೇನೆ ಉಂಡು, ಗೋನೆರ್ಲೆಗ್ಲ ಒಂಜಿ ರೀತಿದ ಒಂಜಿ ಭೋಜನ ಕೊರ್ಪುನಂಚಿನ ನಿಯಮಲ ಉಂಡು.
ಆಂಡ ಸಾವುದ ಪುದಾರ್ಡೆ ಐನ್ ಕಕ್ಕೆಗೆ ಉನ್ಪು ದೀಪುನೇನು ಕಕ್ಕೆದೊನ್ಪುದಿನೇ ದೀಲೆ ಐನು ಕೊಣದತ್ತದು ಗೋವು ಪೆತ್ತಾಗ ದೀಪನಂಚಿನ ಬೇಲೆ ಮನ್ಪುಜಿ ಐರ್ದು ಮಲ್ಲ ದೋಷ. ಐರ್ದ ಅದು ಗೊಂದಲಗು ಅವಕಾಶ ಮನ್ಪಂದೆ ನಮ್ಮ ದೇವರೇ ಒಂಜಿ ಜಾಗೆಡ್ ದೀದ್ ಕಕ್ಕೆ ಮುಟ್ಟುನು ಬಣ್ಣ ನಂಬಿಕೆಡ್ ದೀದ್ ಅತನ ಕಕ್ಕೆ ಅತನ ಓಯೆ ಪ್ರಾಣಿ ಪಕ್ಷಿ ಮುಟ್ಟುನು ಬಣ್ಣ ನೆಟ್ಟು ಮಂತೊಂದು ಬತ್ತಲಕ ಎಡ್ಡೆ ಸರಳ ರೀತಿಯಲ್ಲಿ ಒಂಜಿ ಅರ್ಥಡು ದಾದಾಪು ನೆಕ ಗೊಂದಲ ಎಂಜಿನ ಆತನಿಗೆ ಎನ್ನಗ ಸಾವುನೊಂಜಾತ ಸಾವಿರ ಗಟ್ಟಲೆ ಜನತಡೆಗೆ ನಿಲ್ಕೊಂಡಾರನ ಇಂಚಾಪು. ಆ ಪದಿನಾಜಿನೇ ದಿನತ್ತಾನೆ ಒಂಜಿ ಸಾವಿರ ಹತ್ತನ ಐದು ಸಾವಿರ ಜನಲ ಮನ್ಪುಲೆ ಅಣ್ಣ ಐನ ಇರೇಗ ಪತ್ತೊಂಜಿ ಹತ್ತನ ಪದಿಮೂಜಿ ಇತ್ತಾನೆ ಇತ್ತನ ಕುಟುಂಬದ ಪದ್ಧತಿದ ಜನಕುಲು ಖಾಲಿ ಒಂಜಿ ಅಲ್ಪನೆ ಒಂಜಿ ನಿಯಮಬದ್ಧವಾದ ಮಂತೊಂದು ಪೋಣ್ಣ ಈ ಸಮಸ್ಯೆದಲ್ಲ ಬರ್ಪುಜಿ. ಅಂಡ ಎಂಚ ಒಂಜಿ ಎಲ್ಲಿಯ ಒಂಜಿ ಪ್ಲಾಟೆಡ್ ಬದುಕುನಾಕ್ಲೆಗೆ ಅತನ ಇಲ್ಲಲ್ಲಿ ಬದುಕುನಾಕ್ಲೆಗೆ ಇಂಚ ಸಾವು ಮನ್ಪೊಲಿ ಪನ್ಪುನ ನಿಯಮಲ ಎಂಕುಲು ದುಂಬುದ ದಿನ ಎಂಕುಲು ಐನ್ ತೆರಿಪಾದ್ ಕೊರ್ಪ. ಐರ್ದಾದ ದಯಾನ ಕೇಳಿನ ಈ ರಡ್ಡು ಗೊಂದಲವನ್ನು ಎಂಕುಲ್ಡ ಕೇಂದೇರು ಎಂಕುಲು ಅಕ್ಲೇನ ಬಲೇಂದಿಡೆ ಬಂದ ಬತ್ತ ಕುಲ್ಲುದು ಚರ್ಚೆ ಅನ್ಭವನ್ನಾಗ ಬರಿಯರ ಕೆಲವು ಜನ ಕೇಂಜೇರು. ಐರ್ದಾದ ಈ ಒಂಜಿ ಸಾವುದ ಕ್ರಮಲ ಬೊಕ್ಕ ಒಂಜಿ ಆಟಿದಲ ಆಟಿ ಕೊಂಚ ಕುಲೆ ಕುಲೆಗೆ ಆಟಿಡ ಆಯ್ಜಿಂದ ನಂಗೆ ಬಾಕಿ ಬರ್ತುರ್ಲ ಐನ್ ಮನ್ಪೊಲಿ ಮನ್ಪೊಲಿ. ಬೊಕ್ಕ ಅನೇಕ ಸರ್ತಿ ಎಂಜಿನ ಪಂಡ ನಮಕ್ ಕೆಲವೊಂಜಿ ಸಮಸ್ಯೆಯನ್ನು ಸ್ವಯಂಕೃತವಾದ ನಮನೆ ತಯಾರು ಮಂತೊಂದು ನಂಗೆ ಬೋಡೆಲ್ಲ ಕೊಂಜಿ ರೀತಿ ಒಂಜಿ ದುಂಬುದ ಕಟ್ಟಡೆ ಮಂತೊಂದು ಪೋಲಿ ಬಾರಿ ಸರಳ ನಿಯಮ ಅಗುರವ ಐನಂಚಿನ ಎಡ್ಡೆ ನಿಯಮ ಅವು. ಐನ ನಮೈತೆ ನನದಾಯ ಪಂಡ ಆಟಿದ ತಿಂಗಳು ಮಸ್ತ್ ಆ ನನ್ನ ಆಟಿದ ಕುಲೆಕೊಲ್ಲೊಂಜಿ ಕಾರ್ಯಕ್ರಮ ಬಾರಿ ಜನಕುಲು ಐನು ಒಟ್ಟು ಜನಕುಲು ಈ ದಿನಕ್ಕೊರಿಯಡ ಮಾಹಿತಿನ ದೆತೊನ್ನೆತ್ತ ಮುಖಾಂತರ ನೆಗೆಪಾಟಲಿಕೆಗೆ ಅವಕಾಶ ಮಂತದ ಒಟ್ಟಾರೆ ಒಟ್ಟಾರೆ ಮಾತ ಮನ್ಪೇರೆ ಪೂರ್ಚಿ ಪನ್ಪುಣೆ ಅಂದೆ ಬಣ್ಣ ಒಂಜಿ ಬಾರಿ ಸಿಂಪಲ್ ಅವು ಏನ್ ಪಂಡೆತೆ ಏನಿರೆ ಒಂದ್ ಸೇರಾರಿ ಒಂಜಿ ತಾರ ಏನ್ ಕೊನದು ಕುರಿ ಪೆಟ್ಟಿ ಅಗಿಲ್ ಮನ್ಪುನ ಐಕ್ ಸೇರ್ಸವ ಉನ್ಪುನ್ ರಡ್ಡು ಕೈ ಮುಗಿದು ಬರ್ಪುನಂಚಿನ ಒಂಜಿ ಸರಳ ಒಂಜಿ ಪ ಒಂಜಿ ನಿಯಮವು. ಬೊಕ್ಕ ಒಂಜಿ ವರ್ಷ ಒಂಜಿ ವರ್ಷ ಆದು ಸೇರ್ಸಬೆ ಅನ್ಪೇರು ದಾಲೆ ದ್ರಾವಿಡ ಪರಂಪರೆಡ್ ಪದ್ನಾಜಿ ದಿನೋಡ್ದು ಬೊಕ್ಕ ಒಂಜಿ ವರ್ಷದ ಉಲಾಯ್ ಐನು ಸೇರ್ಸವಡು ಪನ್ಪುನೆ ಪನ್ಪುನೆ ಪರವೂರುಡು ಆಂಡಲ ನಮ್ಮ ಕೆಲವು ಮರಣ ಆಂಡ ದಾದ ಮನ್ಪುನೆ ಅಂತ ಕೇನು ಅಂತೀರಿ ಅಕ್ಲೇಲ ನಮ್ಮ ಪೂರಲ ಮೂಲ ಮರಣ ಜಗತ್ತ ಮೂಲದ ಓಲ್ಲ ಅದು ಪೋಪುನು ಅಂಡ ಸಂಕಲ್ಪಲು ಎಂಚುನ ಅಂದ್ಕೆಂಡ ಆಯಾಯನ ಕುಟುಂಬದೆಲ್ಲಡೆ ಪೋದು ಆ ಪದ್ನಾಜಿ ಕೊಂಜಿ ಸೇರ್ಸವನ ನಿಯಮ ಆ ಕುಟುಂಬದ ಇಲ್ಲಲೇ ಉಪ್ಪೋಣು. ಬೊಕ್ಕ ಒಂಜಿ ಒಂಜಿ ಕುಟುಂಬದೊಲೈ ಬೇತೆ ಬೇತೆ ಇಲ್ಲಲ್ ಪದ್ನಾಜಿಗೆ ಸೇರ್ಸವನ ನಿಯಮಲ ಇಜ್ಜಿ ಕುಟುಂಬದ ಒಂಜೇ ಇಲ್ಲಲ್ ಪದ್ನಾಜಿಗೆ ಸೇರ್ಸವನ ನಿಯಮ ನಿಯಮ ಐನು ಒಟ್ಟು ಎಂಚಿನ ಇತ್ತಲ್ಲ ಹಿರಿಯಾಕಲ್ಡ ಕೇಂಡೊಂದು ಹಿರಿಯಾಕಲ ನಡತನ ರೀತಿಡ್ ಒಂಜಿ ಎಡ್ಡೆ ರೀತಿಡ್ ಸಾಂಪ್ರದಾಯಿಕವಾದ ಐನು ಮಂತೊಂದು ಬಲೆ. ಬೊಕ ಇರೆಗ್ ಅನೇಕ ಜನಕುಲಿಗೆ ಇತ್ತ ದಾನೆ ಆತನ ಬಣ್ಣಗ ಗೊಂದಲ ಜನಕುಲಿಗೆ ಆತನ ಬಣ್ಣ ಒಂಜಿ ಕುಟುಂಬಗೂ ಬೇತೆ ಬೇತೆ ಕುಟುಂಬಗಳು ಮಾತ್ರ ಸೇರ್ದು ಆ ಒಂಜಿ ಒಟ್ಟು ಒಂಜಿ ಅವೈಜ್ಞಾನಿಕತೆ ಮಾತ ಆತನ ಅಂಚಾದ ಪುನಗ ಇನಿ ಕೆಲವು ಸರ್ತಿ ಎಂಜಿನ ಬಂಡ ಒಂಜಿ ಕವರ್ಗ್ ಸೂತಗಾಂಡ ಕುಡೊಂಜಿ ಕವರ್ದಾಯೆ ಮನ್ಪೋಲಿ ಒಂಜಿ ಕವರ್ ಪಿದಾಯಿ ಒಂಜಿ ಕವರ್ ಉಲಾಯಿ ಕುಟುಂಬ ಪದ್ಧತಿ ಡಿಜ್ಜಿ ಕುಟುಂಬ ಪದ್ಧತಿ ಒಂಜೇ ಸಾವು ಒಂಜೇ ಮುಡಿಪು ಪೂರ ಒಂಜೇ ಸೂತಕ, ಪೂರಲ ಒಂಜಿ ಯಜಮಾನಿಯಾಗ ಸೂತಕ ಆಣಂದ ಇಡೀ ಕುಟುಂಬ ಸೂತಕ. ಒಂಜಿ ಕವರ್ ಪಿದಾಯುಂತುದು ಒಂಜಿ ಕವರ್ ಉಲಾಯುಂತುದ ದೈವಾರಾಧನೆದ ನಿಯಮ ಆಪುಜಿ. ದಯದೀದು ಎಂಚಿನ ಇತ್ತನಲ್ಲ ಆ ಮೂಲ ಕುಟುಂಬ ಏರ್ಚಿನ ಆಚರಣೆ ಮಂತೊಂದಿತ್ತನು ಅವೇ ನಿಯಮನು ಬಾಕಿದಾಗಲು ಪಾಲಿಸ ಒಂದು ಪೋಲಿ ಪೋಲಿ ಆತೆತ್ತಂದೆ ಒಂಜಿ ಕವರ್ ಪಿದ ಇತ್ತದ ಬುಕ್ಕೊಂಜಿ ಕವರ್ ಗುಲಾಯಿ ಒಂಜಿ ನೇನು ಕುಟುಂಬ ಪದ್ಧತಿ ಗ್ರಾಮ ಪದ್ಧತಿ ಪಮ್ಮನ ಬೆತೆ ಬೆತೆ ದೀತಿರು. ಒಂದು ಕುಟುಂಬ ಪದ್ಧತಿ ಎಂಚಿನ ಅಂದಕೆಂಡ ಮಾತೆರೆಗಳ ಒಂಜೇ ಸೂತಕ, ಬೇತೆ ಬೇತೆ ಸೂತಕದ ನಿಯಮలు ಮಾತ ಬರ್ಪುಜಿ. ಬೊಕ್ಕ ಪ್ರೇತನು ಉಚ್ಚಟನೆ ಮನ್ಪೊಡ್ಚಿ, ಪ್ರೇತ ಉಚ್ಚಟನೆ ಮನ್ಪೊಡ್ಚಿ. ಅನೇಕ ಜನ ನಿಕ್ಲೆಗ್ ಐನ ಮಾಹಿತಿ ಬೋಡುಂದಾನಲ್ಲ ಎಂಕುಲು ಕೊರ್ಪ ಪ್ರೇತೋಚ್ಚಾಟನೆ ಮನ್ಪುನಾತ ಬಾರಿ ಮಲ್ಲ ಕೆಲಸ. ನಮ್ಮ ಹಿರಿಯಕ್ಲೇನು ಪ್ರೇತೋಲೇನು ಮಾತ ನಿಕ್ಲು ಓಡೆಗ ಒಂಜಿ ಕಡಪುರ್ದು ನಮ್ಮ ಅಲಿಯ ಕಟ್ಟಡು ಐನ್ ಮಾತ ಅಂಚ ಉಚ್ಚಟನೆ ಮನ್ಪುನ ನಿಯಮಲು ಮಾತ ಅಜ್ಜಿ. ಶೋಕುಡು ಐನ್ ಮಾತ ಮಂತೊಂದು ಬತ್ತಂದ ಸಾವಾವಡು ಪ್ರೇತ ಪದ್ನಾಜಕ್ಕೆ ಸೇರ್ಸವನವಾಡು ಕಟ್ಟುಕಟ್ಲೇನು ಮಾತ ಸಾಂಪ್ರದಾಯಿಕವಾದ ಮಂತೊಂದು ಬತ್ತಂದ ಐನ ನನ್ನದ ಜೋಕ್ಲೆಗಳ ಒಂಜಿ ಸಂಸ್ಕೃತಿ ಒರಿಪುಣು ಅರ್ಥ ಆಪುಣು. ಬೊಕ ಕೆಲವು ಅನೇಕ ಭೂತದ ಜಾಗೆಲಿಡ್ ಮತ್ತು ಆಪುನಂಚಿನ ಜಾಗೆಡು ಪದ್ನಾಜಕ್ಕೆ ಸೇರ್ಸವನ ಜಾಗೆಡು ತನ್ನ ದೈವ ದೇವರನ ಬೇಲ ಅನಗ ಜೋಕ್ಲೇನ್ ಮಾತ ಕೈತಲ ಅಕ್ಲೇನು ಉಂತಲೆ ಸುತ್ತಮುತ್ತ ಅಕ್ಲೇನ ಅನುಭವಗೂ ಅಕ್ಲೆಗೈನ ಅನುಭವ ತಿಕ್ಕುನೈನ. ಕೆಲವು ಜನ ಇರೆಗೆ ಪದ್ನಾಜಕ್ಕೆ ಸೇರ್ಸವನ ಅಲ್ಪ ತಾರಾಯಿನ ಕೊಣದು ಪೇರು, ಕೆಲವು ಜನ ಎಲ್ಲು ಕಟ್ಟು ದೀಪೇರು ಕಾಟದಲ್ಪ ಮಾತ ದ್ರಾವಿಡ ಪರಂಪರೆ ಇಂಚಿನ ವಿಚಾರಣ ದಾಲಜ್ಜಿ ವಾವು ಇಲ್ಲಲ್ಲಿರ್ದು ಮರಣ ಆತನ ಆ ಇಲ್ಲಲ್ಲಿರ್ದು ಐಕ್ ಸಂಬಂಧಪಟ್ಟಂಚಿನ ಅಗೆಲ್ದ ಸಾಮಾನು ಕೊನುಪು ನಾವು ಮಾತ್ರ ಕೊಡ ತಾರಾಯಿನ ಕೊನೋದು ದೀಪನು I ಕಿರ್ಚಿದ ತಾರಾಯಿ ಕೊನಪುನು ಅಂತೇಳಿ ಮತ್ತೆ ಕೆಲವು ಮಂದಿರ್ ಅಂಚ ಅನೇಕ ವಿಚಾರಗಳು ಮಾತ್ರ ಎಂಕ್ಲೆಗೆ ಆ ಬೇತೆ ಬೇತೆ ರೀತಿದ ಮಾಹಿತಿಗಳು ಮಾತ್ರ ಬರೊಂದುಂಡು ಬರೊಂದುಪ್ಪ ಎಂಗ್ಲಿಗೆ ತೀರ್ನ ರೀತಿದ ಒಂಜೊಂಜಿ ಮಾಹಿತಿಲೇ ನಿಕ್ಲೆ ಕೊರಿಯರೆ ಪ್ರಯತ್ನ ಬರ್ಪ ಎಂಕುಲು ದಾಲ ತೊಂದರೆ ಏರ್ಲ ಗೊಂದಲ ಕೂಡ ಅದು ಐನು ಒಂಜಿ ಕೊಂಜಿ ಬೇತೆ ಬೇತೆ ಮಾತ ಮನ್ಪೆರೆ ಪೂಚಿ ದಯಪಂಡ ಒಂಜಿ ಪೊರ್ಲುದ ಕಟ್ಟು ಪೊರ್ಲುದ ನಿಯಮ ಆಟಿಡು ಕುಡಲ ಒಂಜಿ ಜನ ಒಂಜಿ ಶಬ್ದ ಎಂಚ ಪಂತೀರ್ ಪಂಡ ನಾಗ ಪಗೆಲ್ಡು ನಾಗನ ಆಪುಂಡು ರಾತ್ರಿ ಆಟಿದಾಗೆಲ್ ಮನ್ಪೊಲಿಯ ತುಲೆ ಇರೇಗ ಭೂತದ ಸಮಯ ಕೆಲವು ಸರ್ತಿ ನಾಗನ ತಂಬಿಲಾದು ಭೂತ ನಡವಳಿಗೆ ದೈವಲಿಗೆ ಆಪುನಂಚಿನ ನಿಯಮಲ್ಲ ಅಂಚ ಮಧ್ಯಾಹ್ನ ಮುಟ್ಟ ನಾಗರ ಪಂಚಮಿ ಮಂತದ್ದು ಮಧ್ಯಾಹ್ನ ದುಃಖ ಪ್ರೇತೊಲೆ ಮನ್ಪುನಕ್ಕೆ ಇರೇಗ ರಾತ್ರಿ ಪ್ರೇತದ ಕಾರ್ಯಕ್ರಮನ ಕುಲೆತ್ತ ಕಾರ್ಯಕ್ರಮ ಮನ್ಪುನಕ್ಕೆ ದಾಲ ತೊಂದರೆಜಿ. ನಾಗೆಲ ನಮ್ಮ ಕುಟುಂಬದಾನೆ ಪ್ರೇತೊಲ್ಲ ನಮ್ಮ ಕುಟುಂಬದಾನೆ. ಮಧ್ಯಾಹ್ನ ಮುಟ್ಟ ಆ ಕಾರ್ಯಕ್ರಮ ಮುಗಿದಾಯ ಹಿಡಿದ ಬೊಕ್ಕ ಮಧ್ಯಾಹ್ನ ದುಃಖ ಈ ಕಾರ್ಯಕ್ರಮ ಮನ್ಪುನಕ್ಲೆಲ್ಲ ದಾಲ ಗೊಂದಲಜ್ಜಿ. ಐರ್ದಾದ ಎಡ್ಡೆ ರೀತಿದ ಸಂಸ್ಕೃತಿನ ಗೊಂದಲ ಮನ್ಪಂದೆ ಒರ್ತೊಂದು ಕುರ್ಲಿ ಅಂತ ಪನ್ಪುನವು.